ಬಾ ರಘು,
ಮಾತಾಡಿ.
ನಮಸ್ಕಾರ. ಸಿನಿಮಾ ನೋಡಿದೆ, ಬಹಳ ಚೆನ್ನಾಗಿದೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಈಗ ಏನಾಗಿದೆ, ಈ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬಂದ ಮೇಲೆ ಬೇರೆ ಸಿನಿಮಾಗಳಿಗೆ ಅವಕಾಶ ಕಮ್ಮಿ ಆಗ್ತಾಯಿದೆ. ಹಾಗಂತ ನಾವು ಸುಮ್ಮನೆ ಇರಬಾರ್ದು. ಸಿನಿಮಾದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕಲಾವಿದರಾಗಲಿ, ಕಲಾವಿದರ ಮನೆಯವರಾಗಲಿ, ಕಲಾವಿದರ ಸ್ನೇಹಿತರಾಗಲಿ, ದಯವಿಟ್ಟು ನಿಮ್ಮ ಸಿನಿಮಾ ಬಗ್ಗೆ ನೀವೇ ಪ್ರಚಾರ ಮಾಡ್ಕೊಂಡು ಬರ್ತಾ ಇರಬೇಕು. ಜನ ಥಿಯೇಟ್ರಿಗೆ ಬರೋದೇ ಕಮ್ಮಿ ಆಗ್ತಾಯಿದೆ. ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಮೊದಲು ನಾವು ನಮ್ಮ ಸಿನಿಮಾ ಬಗ್ಗೆ ಎಲ್ಲರ ಹತ್ರನೂ ಹೇಳ್ಕೊಂಡು ನಮ್ಮ ಪ್ರಚಾರ ಹೆಚ್ಚಾಗಬೇಕು. Mouth publicity is most important. ಅದನ್ನು ದಯವಿಟ್ಟು ನಾನು ಎಲ್ಲ ಪ್ರೇಕ್ಷಕರಲ್ಲಿ ಕೇಳೋದು ಇದೆ. ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ನನ್ನ ಅನುಭವ ನೀವೆಲ್ಲರೂ ನಾನು ನೋಡಿದ್ದೀರಾ. ನಾನು 419 ಪಿಕ್ಚರ್ ಮಾಡಿದ್ದೀನಿ. ನನ್ನ ಅನುಭವದ ಬಗ್ಗೆ ಹೇಳ್ತೀನಿ. ಸಿನಿಮಾ ಅನ್ನತಕ್ಕಂಥದ್ದು ಒಂದು ಬಹಳ ಪವಿತ್ರವಾದ ಒಂದು ಸಂಸ್ಥೆ ಮಾಡಿರತಕ್ಕಂಥ ಕೆಲಸ. ಅದರಿಂದ ಎಲ್ಲರಿಗೂ ಏನೇ ಟಿವಿಯಲ್ಲಿ ಎಂಥದೇ ಶೋಗಳು ಬರಲಿ, ಏನೇ ಆಗಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡ್ತಕ್ಕಂಥದ್ದೇ ಬಹಳ ಉತ್ತಮವಾದ್ದು. ಅದನ್ನು ಮನಸ್ಸಲ್ಲಿ ಇಟ್ಕೊ, ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ, ಒಂದು ಸಿನಿಮಾದಿಂದ ಎಷ್ಟು ಜನ ಜೀವನ ಮಾಡ್ತಾರೆ, ಎಷ್ಟು ಸಂಸಾರಗಳ ಉದ್ಧಾರ ಆಗುತ್ತೆ. ಅವ್ರಿವ್ರ ಮಾತು ಕೇಳೋಕೆ ಹೋಗ್ಬಾರ್ದು. ಆ ಪಿಕ್ಚರ್ ಚೆನ್ನಾಗಿಲ್ಲ ಬಿಡು ಅಂತ ಯಾರೋ ಹೇಳ್ತಾರೆ. ಪ್ರತಿಯೊಬ್ಬರು ನೋಡಿ, ಜೀವನದಲ್ಲಿ ಒಂದು ದಿವಸದಲ್ಲಿ ಎಷ್ಟೋ ಖರ್ಚು ಮಾಡ್ತೀರಾ. ಒಂದು ಸಿನಿಮಾಗೆ ನೀವು ಎಷ್ಟು ಖರ್ಚು ಮಾಡ್ತೀರಾ? ಒಂದು 100 ರೂಪಾಯಿ 150 ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗೋತೀರಾ. ಆ 150 ರೂಪಾಯಿಂದ ಎಷ್ಟು ಜನಕ್ಕೆ ಒಳ್ಳೇದಾಗತ್ತೆ. ಕನ್ನಡ ಭಾಷೆ ಆಗಲಿ, ಕನ್ನಡ ಕಲಾವಿದರಾಗಲಿ, ಕನ್ನಡ ಸಂಸ್ಕೃತಿ ಆಗಲಿ ಎಷ್ಟು ಉದ್ಧಾರ ಆಗತ್ತೆ. ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ಕಲೆ ಶಾಶ್ವತವಾಗಿ ನಿಲ್ಲಬೇಕು ಅಂದರೆ ಪ್ರತಿಯೊಬ್ಬರೂ ದೊಡ್ಡ ಮನಸ್ಸು ಮಾಡಿ ಎಲ್ಲ ಕನ್ನಡ ಚಿತ್ರಗಳನ್ನು ಬೆಂಬಲಿಸಬೇಕು. ಮೊದಲನೇದಾಗಿ ಉತ್ತಮವಾಗಿ ಈಗ ಹೊಸದಾಗಿ ಬರ್ತಾ ಇರ್ತಕ್ಕಂಥ ಯುವಕರು ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಇಬ್ಬರು ಹೀರೋಯಿನ್ಗಳು ಚೆನ್ನಾಗಿ ಮಾಡಿದ್ದಾರೆ, ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿದೆ, ಸಂಭಾಷಣೆ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ಇನ್ನೇನು ಬೇಕು ಹೇಳಿ? ಕಣ್ಣಿಗೆ ತಂಪು ಕೊಡುತ್ತೆ, ಮನಸ್ಸಿಗೆ ಇಂಪು ಕೊಡುತ್ತೆ. ಕಾರಣ ಇಂಟ್ರೆಸ್ಟೆಡ್ ಮಾಡ್ತಾರೆ. ಈಗಿನ ಯುವಕರು ಉತ್ಸಾಹದಲ್ಲಿ ಬರ್ತಾರೆ, ನಾನು ಚೆನ್ನಾಗಾಗಬೇಕು ಅಂತ. ಅವರ ಉತ್ಸಾಹಕ್ಕೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ, ಬೆಂಬಲ ನೀಡಿದ್ರೆ ಎಲ್ಲ ಚಿತ್ರಗಳು ಒಳ್ಳೆಯದಾಗತ್ತೆ. ನಿಮ್ಮೆಲ್ಲರ ಸಹಕಾರ ಕೊಡಿ ಅಂತ ನಾನು ಎಲ್ಲರಲ್ಲೂ ಬಹಳ ಪ್ರೀತಿಯಿಂದ ಕೇಳ್ಕೊತೀನಿ. ನಮಸ್ಕಾರ.
Thank you ಅಣ್ಣ, thank you.
ನನ್ನ ಹೆಸರು ಶಶಿಗೌಡ ಅಂತೇಳಿ. Ronny ಸಿನಿಮಾದ ಬಗ್ಗೆ ಹೇಳ್ಬೇಕಂದ್ರೆ ಮೊದಲಿಗೆ ನಾನು ಒಂದು 17-18 ವರ್ಷದ ಹಿಂದೆ ಒಂದು ಸಣ್ಣ ಘಟನೆಗೆ ನಾನು ಮೆಲುಕಾಕ್ಬೇಕಾಗತ್ತೆ. ನಿರ್ದೇಶಕರಾದ Gurutej shetty ಸುಮಾರು 2007-8ರಲ್ಲಿ ಮೊದಲ ಬಾರಿಗೆ ನನ್ನನ್ನು ಭೇಟಿ ಆಗ್ತಾರೆ. ಒಂದು ಮಾಧ್ಯಮ ಕಚೇರಿಯಲ್ಲಿ ಭೇಟಿ ಆಗ್ತೀವಿ. ಅಲ್ಲಿ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನಿಜವಾಗ್ಲೂ ನಾವು ಅವತ್ತು ಡೌಟಿಂದ ಇವರನ್ನು ನೋಡಿದ್ದು ನಿಜ. ಇವರೆಲ್ಲ ಸಿನಿಮಾ ಮಾಡ್ತಾರಾ, ಸಿನಿಮಾ ಅಂದರೆ ಏನು, ತುಂಬ ಈಸಿಯಾಗಿ ತೊಗೊಂಬಿಡ್ತಾರೆ ಅಂತ. ಮೊದಲನೇ ಸಿನಿಮಾ 5Gಯಲ್ಲಿ ಅವರ ಒಂದು ಪ್ರತಿಭೆಯನ್ನು ತೋರಿಸಿದ್ರು. ನಿಜಕ್ಕೂ ನಾನಿವತ್ತು Ronny ಅಂತ ಒಂದು ಸಿನಿಮಾನ Gurutej shetty ಒಂದು ಅದ್ಭುತ ನಿರ್ದೇಶನ, ಒಂದು ಒಳ್ಳೆ ಎಲಿಮೆಂಟ್, ಒಂದು ಉತ್ತಮವಾದ ಕಥೆಯನ್ನು ಇಟ್ಕೊಂಡು ಪ್ರೀತಿ ಮತ್ತು ಒಬ್ಬ ಯುವಕ ಸಾಧನೆ ಮಾಡಲಿಕ್ಕೆ ಹೊರಟಾಗ ಈ ಸಮಾಜ ಯಾವ ರೀತಿಯಲ್ಲಿ ಅವರ ಕನಸುಗಳನ್ನ ಛಿದ್ರ ಮಾಡುತ್ತೆ ಮತ್ತು ಈ ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದ ಒಂದು ಎಳೆಯನ್ನು ಇಟ್ಕೊಂಡು ಉತ್ತಮವಾದ ಒಂದು ಸಿನಿಮಾನ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ನಮ್ಮ ಹೀರೋ ತುಂಬ ಅದ್ಭುತವಾದ ನಟನೆಯನ್ನು ಮಾಡಿದ್ದಾರೆ Kiran raj ಅವರು. ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಭರವಸೆಯ ನಾಯಕ ನಟ, ಹೆಮ್ಮೆಯಿಂದ ಹೇಳ್ಬೋದು. ಒಬ್ಬ ಉತ್ತಮ ನಿರ್ದೇಶಕ. ನಿಜವಾಗ್ಲೂ ನಮ್ಮ ಕರ್ನಾಟಕದ ಕನ್ನಡಿಗ ನಿರ್ಮಾಪಕರು ಇಂಥ ಪ್ರತಿಭೆಗಳಿಗೆ ಮತ್ತಷ್ಟು ಅವಕಾಶ ಕೊಡಲಿ, ಮತ್ತಷ್ಟು ಒಳ್ಳೊಳ್ಳೆಯ ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬರುತ್ತೆ. ಅದೇ ರೀತಿ ನಾಯಕ ನಟಿಯವರು ಇರ್ಬೋದು, ಎಲ್ಲರೂ ಯಾರೂ ಕೂಡ ಇಲ್ಲಿ ಹೊಸಬ್ರು ಅನ್ನೋ ರೀತಿಯಲ್ಲಿ ಫೀಲ್ ಆಗೋದೇ ಇಲ್ಲ. ಏನು ಖಳನಟ ರವಿಶಂಕರ್ ಅವರಿದ್ದಾರೆ, ಅವರಲ್ಲೂ ಕೂಡ ಒಂದು ಒಳ್ಳೆಯ ಅದ್ಭುತವಾದ ನಟನೆಯನ್ನು ತೆಗೆದಿದ್ದಾರೆ. ಒಂದು ಉತ್ತಮವಾದ ಚಿತ್ರ. ನಿಜಕ್ಕೂ ಏನು ಪ್ರಾರಂಭದಿಂದ ಕ್ಲೈಮ್ಯಾಕ್ಸ್ವರೆಗೂ ಒಂದೇ ಒಂದು ಸೀನು ನಮ್ಮನ್ನು ಎಲ್ಲೂ ಆ ಕಡೆ ಈ ಕಡೆ ಮಾಡೋದಿಲ್ಲ. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಸಿನಿಮಾಗಳನ್ನ ನಮ್ಮ ಕನ್ನಡ ಪ್ರೇಕ್ಷಕರು ಗೆಲ್ಲಿಸಬೇಕು. ಒಂದು ಉತ್ತಮವಾದ ಚಿತ್ರವನ್ನು ಕೊಟ್ಟಂತಹ ಚಿತ್ರತಂಡದ ಎಲ್ರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ ಶುಭವಾಗಲಿ, ಯಶಸ್ಸಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. All the.